ಇದು ಟಕ್ಕಳಕಿ ಗ್ರಾಮ, ಕುಷ್ಟಗಿ ತಾಲೂಕು ಟಕ್ಕಳಕಿ ಗ್ರಾಮ. ಇಲ್ಲಿ ದಾಳಿಂಬೆ ಬೆಳೆದ ರೈತರು ಇಲ್ಲಿದ್ದಾರೆ. ಇವರು ಸುಮಾರು ಒಂದು ಆರು ಎಕರೆ ಜಮೀನಿನಲ್ಲಿ ಎರಡು ಸಾವಿರ ಆಗಿ ದಾಳಿಂಬೆ ಬೆಳೆಯನ್ನು ನಾಟಿ ಮಾಡಿದ್ದಾರೆ. ಇನ್ನೇನು ಎಷ್ಟು ಹತ್ತರಿಂದ ಹನ್ನೆರಡು ಲಕ್ಷ ಮೇಲೆ ಮೇಲ್ಪಟ್ಟು ಖರ್ಚು ಮಾಡಿದ್ದಾರೆ. ಇನ್ನೇನು ಒಂದು ವಾರದೊಳಗೆ ಫಸಲು ಬರಬೇಕಾದ್ರೆ ಮಳೆ ಮಳೆ ಬಂದು ಮಳೆ ಬಂದ ಕಾರಣ ನೆಡಶೇಸಿ ಕೆರೆಯಿಂದ ನೀರು ಹೆಚ್ಚಾದ ಕಾರಣ ದಾಳಿಂಬೆ ಗಿಡಗಳು ಎಲ್ಲ ಮುಳುಗಿ ಹೋಗಿದ್ದಾವೆ. ಅದು ಸಂಬಂಧಪಟ್ಟ ಅಧಿಕಾರಿಗಳಾದಂಥ ತಹಸೀಲ್ದಾರ್ ಸಾಹೇಬರು, ತಲಾಟೆ ಅವರು ಬಂದು ವೀಕ್ಷಣೆ ಮಾಡಿ ಸೂಕ್ತ ಪರಿಹಾರ ಸೂಕ್ತ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಹ್ಞೂ ಚೆನ್ನಾಗಿ ಬರ್ತದೆ.
ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ,
ಹೊಡ್ತಾಕತ್ತೇನು?
ಟಕ್ಕಳಕಿ ಗ್ರಾಮದಲ್ಲಿ ನಿಡಶೇಸಿ ಕೆರೆ ಒಡೆದು ನಮ್ಮದು ಆರು ಎಕರೆ ಹೊಲ ದಾಳಂಬ್ರಿ ಹಚ್ಚಿದ್ವಿ.
ಅವಂದಲ್ಲ. ದಾಳಂಬ್ರಿ.
ಅದಕ್ಕೆ ಎರಡು ಸಾವಿರ ಗಿಡದಲ್ಲಿ ಅಲ್ಲಿ ಎಲ್ಲ ಇನ್ನೊಂದು ವಾರದಲ್ಲಿ ಕಟಿಂಗ್ ಮಾಡ್ಬೇಕಾಗಿತ್ತು ಹಣ್ಣು. ಅದು ಕಟಿಂಗ್ ಮಾಡೋಂಥದ್ದು ಎಲ್ಲ ನೀರು ಒಕ್ಕಂದು ಲಾಸ್ ಆಗಿಬಿಟ್ಟಿದೆ ರೈತರಿಗೆ.
ನೀರು ಸಾರ.
ಇದಕ್ಕೆ ಗೌರ್ಮೆಂಟ್ ಏನು ಅನ್ನೋದು ಹನ್ನೆರಡು ಲಕ್ಷ ಖರ್ಚು ಮಾಡಿದ್ದೀವಿ, ಹನ್ನೆರಡು ಲಕ್ಷ ಖರ್ಚು ಮಾಡಿದ್ದೀವಿ. ಇದಕ್ಕೆ ಏನು ಅನ್ನೋದು ಪರಿಹಾರ ಕೊಟ್ಟು ಗೌರ್ಮೆಂಟು ನಮ್ಮನ್ನು ಸ್ವೀಕರಿಸ್ಬೇಕಂತ.
ಪರಿಹಾರ. ಅಧಿಕಾರಿಗಳನ್ನು ಬಂದು ನೋಡಬೇಕು.
ಇದು ಇದಕ್ಕೆಲ್ಲ ಅಧಿಕಾರಿಗಳು ಬಂದು ನಮ್ಮನ್ನು ರೈತರ ಸಂಕಟನ ನೋಡ್ಕೊಂಡು ಹೋಗ್ಬೇಕಾಗಿದಂತೆ ಕೇಳಿಕೊಡ್ತಾ ಇದ್ದೇವೆ.
ನೋಡಿ, ಹಿಂಗಾದ್ರೆ ಮುಂದೆ ರೈತರು ಹೆಂಗೆ ಬದುಕೋದು?
ಆಯಿತಾ?